ಕೋಟಿಗೊಬ್ಬ ಕೋಟಿಗೊಬ್ಬ ಗೆಲ್ಲೋನು ಕೋಟಿಗೊಬ್ಬ, ಈ ಜನ್ಮದಿ ಜೇನು ಕಣೋ ಗೆಲ್ಲೋಣ ಬಾ.
ಇದೇನು ಜಿತೇಂದ್ರ, ಈ ಜಾಗೆಯಲ್ಲಿ ಬಜರಂಗಿ ಎಂಬ ಸಿಂಹಧ್ವನಿ. ಈ ಸಿಂಹಧ್ವನಿಗೆ ಇಡೀ ಬೆಟ್ಟವೇ ನಡುಗಿ ನನ್ನದೇ ಒಡೆಯುವಂತೆ ಮಾಡುತ್ತಿದೆಯಲ್ಲ. ಏ ಜಿತೇಂದ್ರ, ಹೇಳು, ಇದು ಯಾವ ವೀರನ ಸ್ವರವಿರಬಹುದೆಂದು? ಇಂದು ಗಂಡು ಗಂಡು ಮೆಟ್ಟಿದ ನೆಲದಲ್ಲಿ ಯಾವ ಪುಂಡನಿರಬೇಕು?
ಈ ಬೆಟ್ಟದಲ್ಲಿ ಒಬ್ಬ ಮಾವಿನ ಅಡಿಗೆ ಅನೇಕ ದಿನವಿದೆಂದು ವದಂತಿದೆ ಗೌಡ್ರೆ.
ನನಗೆ ತಿಳಿಯದೆ ಯಾರವನು? ಅವನ ಕಾಯಕವೇನು? ಅವನ ಶೋಧನೆ ಇಂದು ಆಗಲೇಬೇಕು.
ಗೌಡ್ರ, ಬಡವರ ಬಂದು ಧರ್ಮದ ಸಿಂಧು, ಅನ್ಯಾಯದ ವಿರುದ್ಧ ತೊಡೆದೆದ್ದು ಜನ ಮಾತಾಡ್ತಾರ್ರಿ, ಇಂದ ಮಾತಾಡ್ತಾರ ಜನ.
ಏ ಮುತಾಲಿಕ, ಆ ವಿಷಯ ನನಗೇಕೆ ಹೇಳಿಲ್ಲವೋ ನೀನು?
ಹೋಗ ಮರಾಯ ಹೋಗತ್ತಾಗ, ನಾನು ಚೊಕ್ಕ ಹಾಕಿ ಅಂತ ಕೂತಿದ್ದೆ ದುಡ್ಡಪ್ಪ ಕಟ್ಟಿ ಅಂತ ನಿನ್ನೆ ಗೊತ್ತಾಗೈತೆ ನನಗ. ಬಂದು ಹೇಳ್ಬೇಕಂದ್ರ ನನಗ ನೀನ ಒದರಿ ಬಿಟ್ಟಲ್ಲ ಅವು ಅವು ಅಂತಂದ. ಹಾ ಗೌಡ್ರ, ಆತನ ಗವಿ ಇಲ್ಲೇ ಯಾವಲ್ಲೇ ಇದ್ದಂಗ ಕಾಣ್ತೈತ್ರಿ.
ಮುತಾಲಿಕ, ಈಗ ನನಗೆ ಅವನ ಭೇಟಿ ಆಗಲೇಬೇಕು.
ಏ ಮುತಲಿಕ, ನಗರ ಮಕ್ಕ ನೋಡ್ಕೊಂತ ನಿಂತಿರಲ್ವೋ ಮುತಲಿಕ, ಮೊದಲು ಹುಡುಕ ನಡಿ ಆ ವೀರನ.
ಏ ಯಾಕೆ ಬಾಯ್ ಮಾಡ್ತಿರ್ಲಿ ಹುಚ್ಚಂಗ ಹುಚ್ಚನ ಮಕ್ಕಳ ಸಿಗ್ತಾನವ, ಎಲ್ಲಿ ಹೋಗಲ್ಲ. ಉಡ್ಚಮ್ಮನ ಗುಡಿ ಸುತ್ತಮುತ್ತ ಇರ್ತಾನವ. ಹಂಗ್ಯಾಕ್ ಬಾಯ್ ಮಾಡ್ತೀರಿಪ್ಪ ಅಂತಾನೆ.
ಹುಲಿ ಹುಡುಕೋದು ನಿನ್ನ ಕೆಲಸ, ಅದನ್ನ ಬಾಲಿ ಹಾಕಿ ಹಿಡಿಯೋದು ನನ್ನ ಕೆಲಸ.
ಇಲ್ಲಿ ಹುಡುಕಾದ ನಿನ್ನ ಕೆಲಸ.
ಆದರೆ ಆ ಹುಲಿ ಹಿಡಿದುಕೊಂಡು ಈ ನೆಲ ಆಳುವುದು ನನ್ನ ಕೆಲಸ.
ಪ್ರೀತಿ ಮಾಡೋದು.